ಯಾಕಂದ್ರೆ ನನ್ನ ಹೆಸರು ರಾಣಿ, ಆದ್ರೆ ನಾನು ಡವ್ ಸೋಪ್ನ ಯೂಸ್ ಮಾಡ್ತೀನಿ, ಅದಕ್ಕೆ ನನ್ನ ಡವ್ ರಾಣಿ ಅಂತಾರೆ. ಗಂಗಾವತಿ ಜನಕ್ಕೆ ಎಲ್ರಿಗೂ ಇಲ್ಲಿಂದ ಅಡ್ಬಿದ್ದೆ. ನಂದೇ ಫೋನು. ಆಕ್ಚುಲಿ ನಾನು ನಿಮ್ಮ ಹತ್ರ ಒಂದು ಕಂಪ್ಲೇಂಟ್ ಹೇಳಕ್ ಬಂದಿದ್ದೀನಿ. ನನ್ ಗಂಡ ಇದ್ದಾನಲ್ಲ, ಅವ್ನ್ ಎಂತ ಜಿಪ್ನ ನನ್ನ ಮಗ ಅಂತ ಅಂದ್ರೆ, ನೋಡ್ರಿ ಅಕ್ಕರ ದೊಡಮ್ಮ, ಸಹಜಾನು ತನ್ನ ಹೆಂಡತಿಗೋಸ್ಕರ ತಾಜ್ ಮಹಲ್ ಕಟ್ಟಿದ್ದಾನೆ. ನಮ್ಮ ಪಕ್ಕದ ಮನೆ ಚಂದ್ರಣ್ಣ ಅವ್ರ ಹೆಂಡತಿಗೋಸ್ಕರ 3 ಅಫ್ಟಿಯದ್ ಮನೆ ಕಟ್ಟಿದ್ದಾನೆ. ರೀ, ನೀವು ನನ್ಗೋಸ್ಕರ ಏನ್ ಕಟ್ಟಿದ್ರಿ ಅಂದ್ರೆ, ಕಟ್ಟಿಲ್ವಾ ತಾಳಿ ಅಂತ ಹೇಳದ? ಅವ್ನ್ ಎಂತ ಜಿಪ್ನ ಅಂತ ಬಾಯಲ್ಲಿ ಹೇಳಿದ್ರ ಆಗಲ್ಲ, ನಿಮ್ ಮುಂದೆ ತೋರಿಸ್ತೀನಿ, ಅವನ್ನೇ ಕರಿತೀನಿ ರೀ. ಏನ್ರಿ ಅಲ್ರಿ, ಏನ್ರಿ ಮಾಡ್ತಿದ್ರಿ ಇಷ್ಟೊತ್ತು?
ಹಲೋ ಹಲೋ, ನಾನೊಂದು ಇಂಪಾರ್ಟೆಂಟ್ ಕೆಲಸದಾಗಿದ್ನಮ್ಮ.
ಅಂತದೇನ್ ಇಂಪಾರ್ಟೆಂಟ್?
ಅದು ಪಬ್ಲಿಕ್ನಾಗ ಹೇಳಕ್ಕಾಗಿಲ್ಲ, ಭಾಳ ಇಂಪಾರ್ಟೆಂಟ್ ಕೆಲಸ.
ಅದೆಂತ ಇಂಪಾರ್ಟೆಂಟ್ ಆದ್ರೂ ಎಲ್ರು ಕೇಳ್ತೀರಾ ಅಲ್ವಾ? ಹೇಳ್ರಿ
ಹೇಳಬೇಕಾ?
ಹೇಳ್ರಿ.
ಸಂಡಾಸ್ಗೆ ಹೋಗಿದ್ನಿ, ಹೇಳಾಕತ್ತೀನಿ, ಮತ್ತೆ ಹೇಳಕ್ಕಾಗಲ್ಲ ಪಬ್ಲಿಕ್ನಾಗ ಅಂತ ಹೇಳಿ.
ನೀವು ಸಂಡಾಸಲ್ಲಿ ಏನ್ ಕೆಲಸ ಮಾಡ್ತೀರಾ ಅಂತ ನನಗ್ ಗೊತ್ತು
ಏನ್ ಮಾಡ್ತೀವಿ?
ಅಲ್ಲ,
ಏನೇ? ಹಾ
ಅದು ಐತೆ, ಬೇರೇನು ಐತೆ ನೋಡ್ರಿ.
ಹಾ
ಈ ನಮ್ಮ ಬ್ಯೂಟಿಫುಲ್ ಬಾಯ್ಸ್ ಇದಾರಲ್ಲ, ಅವ್ರ ಬಾತ್ರೂಮ್ ಅಲ್ಲಿ ಏನ್ ಮಾಡ್ತಾರೆ ಗೊತ್ತಾ?
ಹಾ, ಏನ್ ಮಾಡ್ತಾರೆ ಪಾಪ ಹುಡುಗರು?
ಕೈಲೊಂದ್ ದಮ್ ಹಿಡ್ಕೊಂಡು ಇರೋ ಬರೋ ಫಾರ್ವರ್ಡ್ ಮೆಸೇಜ್ ಎಲ್ಲ ತಮ್ಮ ಹುಡುಗಿರು ಗರ್ಲ್ ಫ್ರೆಂಡ್ಸ್ ಕಳ್ಸ್ಕೊಂಡು ದಮ್ಮರದ ಅಂತ ದಮ್ ಹೊಡಿತಿರ್ತಾರೆ.
ಹಾ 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 ಹಾ,
ಇನ್ನು ನನ್ನಂತ ಬ್ಯೂಟಿಫುಲ್ ಗರ್ಲ್ಸ್ ನಮ್ಮ ಆಂಟೀಸ್ ಎಲ್ಲ ಏನ್ ಮಾಡ್ತಾರೆ ಗೊತ್ತಾ?
ಏನ್ ಮಾಡ್ತಿರ್ತೀರಿ?
ಸರಿಗಮಪಾಗೆ ಸಿಂಗಿಂಗ್ಗೆ ಹೋಗ್ಬೇಕು ಅಂದ್ಬಿಟ್ಟು ಬಾತ್ರೂಮ್ ಸಿಂಗರ್ ಆಗಿರ್ತೀವಿ.
ಹಾ ಹಾ,
ಕಾವಲಯ್ಯ ಕಾವಲಯ್ಯ. Thank you, thank you, thank you. ಇನ್ನ ನಿಮ್ಮಂತ ಹೇತ್ನಾಟಿ ಗಂಡಸ್ರು ಏನ್ ಮಾಡ್ತಿರ್ತಾರೆ ಗೊತ್ತಾ?
ಎಡಗೈ ಎತ್ತರ ವೀರ ಕೇಸರಿ, ಬಲಗೈ ಎತ್ತರ ವೀರ ಮದಕರಿ, ಕಣ್ಣು ತಗೊಂಡು ಶೂಟ್ ಮಾಡಿದ್ರ ಅಂಡ ಖರಿ. ಹೇಳಮ್ಮ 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 ಹೇಳಮ್ಮ. ನಮ್ಮಂತ ಗಂಡಸರು ಏನ್ ಮಾಡ್ತಿರ್ತಾರೆ ಬಾತ್ರೂಮಲ್ಲಿ?
ಇಂಥ ಗಂಡಸ್ರು ನಮ್ ಕೈಲಿ ಒದೆ ತಿನ್ಬಿಟ್ಟು ಬಾತ್ರೂಮ್ ಅಲ್ಲಿ ಅಂತ ಅಳ್ತಿರ್ತಾರೆ.
ಹಾ, ಹೌದು, ಅವಿ ಅವಿ, ನಾವು ಬಾತ್ರೂಮ್ ಅಲ್ಲಿ ಅಳುದು ನಿನಗೆ ಹೆಂಗ್ ಗೊತ್ತಾತು?
ಕರೆಕ್ಟ್ ತಾನೆ?
ಅವಿ, ನಾನು ಬಾತ್ರೂಮ್ ಅಲ್ಲಿ ಅಳುದು ನಿನಗೆ ಹೆಂಗ್ ಗೊತ್ತಾತು?
ಸಿಸಿ ಕ್ಯಾಮ್ರಾ ಹಾಕ್ಸಿದೀನಿ,
ಕೆಳಗೆ ಹಾಕ್ಸ, ಮೇಲೆ ಹಾಕ್ಸ.
ಎರಡು ಕಡೆ ಹಾಕ್ಸಿದೀನಿ.
ಇದ್ರ ಹೆಣ ಎತ್ಲಿ, ಎಂತ ಹೆಣವಾಕ್ರಿ, ಎಂತ ಅನುಮಾನ. ಮೊನ್ನೆ 15 ದಿವಸಕ್ಕೆ ಗಂಡನ ಮನೆಗೆ ಹೋಗಿದ್ದಕ್ಕೆ ಸುಮ್ಮನೆ ಹೋಗಬೇಡ. ತಾಸಿಗೆ ಫೋನ್ ಮಾಡಕ್ಕೆ ಎಲ್ಲಿದ್ರಿ ಅನ್ನಕ್ಕೆ ಮನ್ಯಾಗಿದ್ದೇನೆ, ಮಿಕ್ಸರ್ ಆನ್ ಮಾಡೋಣ. ತಾಸಿಗೆ ಫೋನ್ ಮಾಡಕ್ಕೆ ಎಲ್ಲಿದ್ರಿ ಮನ್ಯಾಗಿದ್ದೇನೆ, ಬಿಸಿಲು ಬಿಸಿಲು ಅನ್ನಕ್ಕೆ. ತಾಸಿಗೆ ಫೋನ್ ಮಾಡಕ್ಕೆ ಎಲ್ಲಿದ್ದೀರಿ ಮನ್ಯಾಗಿದ್ದೇನೆ, ಒಣಗಿ ತಗೊಂಡು ಕುಟ್ರೆ ಅನ್ನಕ್ಕೆ. 15 ದಿವಸ ಬಿಟ್ಟು ಮನೆಗೆ ಬಂದು ಮಾರಾಯ್ತಿ.
15 ದಿವಸ ಬಿಟ್ಟು ಮನೆಗ್ ಬಂದೆ, ನನ್ ಮಗ ಬಾಗ್ಲ ಕೂತಿದ್ದ. ನಿಮ್ಮ ಅಪ್ಪ ಎಲ್ಲಪ್ಪ ಅಂದೆ. ಅಮ್ಮ ಮಿಕ್ಸಿ ಏನೋ ರೂಪಕಲ್ಲು ಅಂಟೆ ತಗೊಂಡು 15 ದಿನ ಆಯ್ತು, ಇನ್ನೂ ಮನೆಗ್ ಬಂದಿಲ್ಲ ಅಂದ.
ಏಯ್, ನಿಮ್ಮಂತ ಅನುಮಾನ ಪಡೋ ಹೆಂಡ್ತಿದ್ರ ಮತ್ತೆ ಇನ್ನೇನ್ ಮಾಡಕ್ಕಾಗತ್ತೆ? ಅವಿ, ಇವತ್ತು ನೋಡಕ್ಕೆ ಕೇಸರಿ ಕಲರ್ ಬಟ್ಟೆ ಹಾಕೊಂಡು ಬಾಳ ಚಂದ ಕಾಣಾಕತ್ತಿ. ಮೊನ್ನೆ ಏನಪ್ಪ ಇಲ್ಲೊಂದಿಷ್ಟು ಹರ್ಕೊಂಡಿದ್ದು, ಇಲ್ಲೊಂದಿಷ್ಟು ಹರ್ಕೊಂಡಿದ್ದು, ಇಲ್ಲೊಂದಿಷ್ಟು ಹರ್ಕೊಂಡಿದ್ಯಾಕ?
ಅದು ಅರ್ಕೊಂಡಿರೋದಲ್ಲ, ಫ್ಯಾಷನ್.
ಹಾ ಓ ಹುಡುಗರ ಕೇಳಿದ್ರೇನಪ್ಪ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಹರಿದು ಹಾಕೊಂಡ್ರೆ ಫ್ಯಾಷನ್, ಗಂಡು ಮಕ್ಕಳು ಹರಿದ್ರೆ ಪೊಲೀಸ್ ಸ್ಟೇಷನ್.
ಅದೆಲ್ಲ ಇರ್ಲಿ, ಬನ್ನಿಲಿ ರೀ. ನಮ್ ಪಕ್ಕದ ಮನೆ ಸುಶೀಲಕ್ಕ ಇದ್ದಾರಲ್ಲ,
ಹ್ಞೂ ಸುಶೀಲಕ್ಕ ಗಿರ್ಜ ಇದ್ದಾಳಲ್ಲ, ಅವಳ ಗಂಡ ಏನ್ ಮಾಡ್ತಾನೆ?
ಅವ್ರ ತಂಗಿ ಗಿರಿಜಾ ಇದ್ದಾಳಲ್ಲ,
ಅಲ್ಲ ಕೇಳಿದ. ಹಾ
ಅವ್ರ ಗಂಡನ ವಿಷಯ ನಿಮ್ಗೆ ಯಾಕೆ? ಬನ್ನಿಲಿ, ಅವ್ರ ಗಂಡ ಏನ್ ಗೊತ್ತಾ, ರಾತ್ರಿ ಊಟ ಮಾಡಿ ಅವ್ರ ಪಕ್ಕನೆ ಮಲಗಿರ್ತಾನಂತೆ, ಬೆಳಿಗ್ಗೆ ಎದ್ದು ನೋಡೋಷ್ಟ್ರಲ್ಲಿ ಪಕ್ಕದ ಮನೆಯಿಂದ ಎದ್ದು ಬರ್ತಾನಂತೆ.
ಹಾ ಹಾ ಹಾ. ನಾ ಎಷ್ಟು ಸತಿ ಎದ್ದು ಬಂದಿಲ್ಲ ಅಂದ್ರ ಎಷ್ಟು ಸತಿ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗಿಲ್ಲ, ಜಿಮ್ ಮಾಡಕ್ ಹೋಗಿಲ್ಲ ಅನ್ಯ.
ಅದಕ್ಕೆ ನೀವ್ ಎಷ್ಟು ಫಿಟ್ ಆಗಿರೋದು.
ಹೌದೌದು. ಹಾ,
ಅರೀ, ಆ ಮೂಲೆ ಮನೆ ಸೌಮ್ಯ ಇದ್ದಾಳಲ್ಲ, ಹೌದು,
ಅವ್ರ ತಂಗಿ ಮಲ್ಲವ್ವ ಪೊಸುಕತ್ ಬಸರಾದ್ಲಂತ ನೋಡು, ಅದಕ್ಕೆ ನಿಮ್ಮ ಅಪ್ಪ ಕಾರಣ ಅಂತ ಅಂದ್ರ ಬಸವರಾಜ ಹಂಗ ಆಯುರ್ವೇದಿಕ್ ಔಷಧ ಕೊಟ್ಟಂತವಿ.
ಹಂಗ ಹೇಳಿ.
ಹ್ಮ್
ಅಲ್ಲ, ಮಗನ್ ಬಗ್ಗೆ
ಹಾ, ನೀ ಏನೇ ಹೇಳಿ, ನಾವು ಮೇಲು, ಹೆಣ್ಣು ಮಕ್ಕಳ ಮೇಲು.
ಹೆಂಗ್ ಹೇಳ್ತೀರಿ? ನಾವೇ ಮೇಲು, ಹೆಣ್ಮಕ್ಳೇ ಮೇಲಲ್ವಾ?
ನಾನು ಆಗಲ್ ತಪ್ಪು ಹೇಳಿ ಹೆಣ್ಣು ಮಕ್ಕಳ ಮೇಲೆ ತಪ್ಪಾಗೈತಿ. ಈಗ ಗಂಡು ಮಕ್ಕಳ ಮೇಲು
ಚಾನ್ಸೇ ಇಲ್ಲ, ಹೆಣ್ಮಕ್ಳೇ ಮೇಲು,
ಇಲ್ಲ, ಗಂಡಸರೇ ಮೇಲು.
ಹೆಣ್ಮಕ್ಳೇ ಮೇಲು.
ಉದಾಹರಣೆ ಕೊಡು.
ಭಾರತಾಂಬ ಯಾರ್ರಿ?
ಹೆಣ್ಣು.
ಈಗ ನಮ್ಮ ಗಣಪನ್ ಕೂಡ್ಸಿದೀವಲ್ಲ, ಗಣಪವ್ರ ಅಮ್ಮ ಯಾರು?
ಹಾ, ಪಾರ್ವತಿ ಹೆಣ್ಣು, ಹೆಣ್ಣು, ಹೆಣ್ಣು.
ನಾನ್ ಯಾರು? ನಿಮ್ಮ ಅವ್ವ ಯಾರು? ಈ ಭೂಮಿ ಯಾರು?
ಭಾರತ ಮಾತೆ, ಭೂಮಿ ತಾಯಿ, ಭೂಮಿ ತಾಯವ್ವ.
ಭೂಮಿ ತಾಯಿ. ಹೆಣ್ಣಲ್ವಾ?
ಹಾ, ಮೇಲ ತಡಿ, ಅದೇ ಹೆಣ್ಮಕ್ಳು ಕೇಳೋಣ.
ನಾವೇ ಮೇಲು.
ಹೆಣ್ಮಕ್ಳು ಹೇಳ್ರಿ, ಇಂಗ್ಲಿಷ್ನ್ಯಾಗ ಗಂಡು ಮಕ್ಕಳಿಗೆ ಮೇಲ್ ಅಂತಾರ ಫಿಮೇಲ್ ಅಂತಾರ? ಮತ್ ನಾವ ಮೇಲ್ ಅಷ್ಟೇ.
ಏನೇ ಹೇಳಿದ್ರು ನಾವೇ ಮೇಲು.
ಏಯ್, ನಿನ್ನಿಂತ ಎಲ್ಲ ಮತ್ತೆ ತೆಗೆದ ಮಕ್ಕಕ್ಕೆ ಹೊಡೆದ ಅಂದ್ರೆ ನೀವು ಹೋಗಲ್ಲಿ ಗಂಗಾವತಿ ಸರ್ಕಲ್ ಬೀಳ್ಬೇಕು.
ನನ್ಗೆ ಹೊಡಿತೀರಾ?
ಹಾ,
ಅವ್ವ, ನನ್ಗೆ ಹೊಡೆದ ಬಿಡ್ತಾನೆ ಅವ್ವ, ಕಾಲ್ ಬಂದ್ಬಿಡ್ತಾನೆ ಅವ್ವ, ನನ್ ಸಾಯಿಸ್ಬಿಡ್ತಾನೆ ಅವ್ವ, ಅವ್ವ.
ಕರಿ ಕರಿ ನಿನ್ನ ಮಗನ ಕರಿ,
ಲೋ ಮಗನೇ ರಾಜಕುಮಾರ ಬಾರೋ,
ಬಾರ.
ಯಪ್ಪ ನಾ ಬಂದ್ಯಾ.
ನಂದೇ ಮಗ.
ಇವ್ ಮಗನ ಪಿಂಡ್ರಿ ಮಗ ಇವ.
ಅದನ್ನ ಹುಟ್ಟಿಸಿ ಬಿಡ್ರಿ ಮಗ ಯಾರಪ್ಪ?
ಕರೆಕ್ಟ್ ಆಗಿ ಕೇಳ್ದ.
ನಾನಾ ಬಿಡಪ್ಪ, ಇದ್ರ ಅವನಿದು ಮಗನ ಕೂದಲು ಬಿಟ್ಟು ನೋಡಿದ್ ಹುಚ್ಚ ಗಂಟೆ ತಮ್ಮಗೇನೆ.
ನಿಮ್ ಮೊದ್ಲು ಹೆಂಗ ಬಿಟ್ಟಿದ್ದಲ್ಲಪ್ಪ, ನಾನು ಅದಕ್ಕೆ ಹೆಂಗ ಬಿಟ್ಟೇನಿ.
ಆತಳೆಪ್ಪ. ಯಪ್ಪ, ಸಾಲ್ಯಾಗ ಟೀಚರ್ ಬಹಳ ಕಾಟ ಕೊಡ್ತೀನಿ ಅಂತಲಪ್ಪ.
ಹೇಳಪ್ಪ. ಹ್ಞೂ ಯಪ್ಪ, ಕೊಡ್ಬೇಕಾಕಿಗೆ.
ಮಗನ ನೀನ್ ಎಷ್ಟೆಷ್ಟು ಸಾಲ್ಯಾಗ ಹೆಂಗೆಂಗ ಓದಾಕತ್ತಿದ್ದ ಪರೀಕ್ಷೆ ಮಾಡ್ತೀನಿ, ಒಂದು 3 ಪ್ರಶ್ನೆ ಕೇಳ್ತೀನಿ, ಕರೆದ್ರೆ ಊಟ ಕೊಡಪ್ಪ.
ಹೇಳಪ್ಪ.
ಯಪ್ಪ, ಒಂದನೇ ಪ್ರಶ್ನೆ, ಗಂಡ ಬೇರುಂಡ ಅಂದ್ರೆ ಏನ್ ಮಗನ?
ಗಂಡ ಬೇರುಂಡ ಅಂದ್ರ ಹೆಂಡತಿ ಜೊತಿ ಜಗಳ ಮಾಡ್ಕೊಂಡು ಗಂಡ ಬ್ಯಾರೆ ಮನಿಗೆ ಹೋಗಿ ಉಂಡ್ರ ಅದ ಗಂಡ ಬೇರುಂಡ.
ಹಾ,
ಸಫಾಸ್ ನನ್ ಮಗನೇ.
ಯಪ್ಪ ಹೊಡ್ಯಾಕತ್ತ ನೋಡ ಅಪ್ಪ.
ಯಾಕೆ ಹೊಡಿತೀರಾ?
ಈಗ ಹೇಳವಂಗ. ಏಯ್ ಯಪ್ಪ
ಮಗು ಕೊಡೋದು ಐತಲ್ಲ, ಸಾಯಿಸ್ಬಿಡ್ತೀನಿ.
ಏಯ್, ಎರಡನೇ ಪ್ರಶ್ನೆ ಕೇಳ್ತೀನಿ ಬಾರ ಮಗನೇ.
ಕೇಳಪ್ಪ.
ಡೋರ್ ಡೆಲಿವರಿ ಅಂದ್ರೆ ಏನ್ ಮಗನ?
ಡೋರ್ ಡೆಲಿವರಿ ಅಂದ್ರ ತುಂಬು ಗರ್ಭಿಣಿ ನೋವಿನ್ಯಾಗ ದಾರ್ಯಾಗ ನಡ್ಕೊಂಡು ಹೋಗೋ ಮುಂದ ಡೋರ್ನ್ಯಾಗ ಪುಸುಕ್ಕಂತ ಡೆಲಿವರಿ ಅದ ಡೋರ್ ಡೆಲಿವರಿ.
ಹಾ,
ಹೊಡಿಬಿಡ, ಹೊಡದಿ ಇಲ್ಲೋಡಲೆ.
ಇದು ಉತ್ತರನೇ ಇದು. ಏನ್ ಮಾಡ್ತಿ?
ಇವರೆಲ್ಲ ನಮ್ ಕಡೆ ಎಲ್ಲಾರ ಹೌದನ?
ಇವ್ರ ಕಡೆ ಎಲ್ಲ ನಮ್ ಕಡೆ ಅದಾರ ಇವ್ರ.
ಯಾರ ಕಡೆ ನೀವು?
ಈ ಕಡೆ ಗ್ಯಾಂಗ್ ನಮ್ದು ಐತಿಲ್ಲಿ ಮಗನ. ಎಲ್ಲ ಹೌದು ಹುಲಿಯಾಗಳ ನಮ್ಮ ಹುಲಿಗಳು ಎಬ್ಬಿಸ್ಲೇನ?
ಕೇಳಿ ಪ್ರಶ್ನೆ ಕೇಳಿ ನೋಡಿ.
ಲಾಸ್ಟ್ ಪ್ರಶ್ನೆ ಕರೆಕ್ಟಾಗಿ ಉತ್ತರ ಕೊಟ್ರೆ ಚಲೋ, ಇಲ್ಲ ಮುಗುನ್ಯಾಗ ಬೆಳ್ಳ ಕಿವ್ಯಾಗ ತೆಗಿತೀನಿ ಮಗನ.
ಬೈಲೆ
ಮೂರನೇ ಪ್ರಶ್ನೆ, ಮೂಲ ವಸ್ತುಗಳಂದ್ರೆ ಏನ್ ಮಗನ?
ಯಪ್ಪ, ಮೂಲೆ ಇರ್ತಾವಲ್ಲ ಅವ ಮೂಲ ವಸ್ತುಗಳು ಅಂದ್ರ ಚಪ್ಪಲ, ಕಸಬರಿಗೆ, ಚರಿಗೆ, ಮತ್ತ ನೀನ
ಉದಾಹರಣೆಗೆ ನನಗ ಉಲ್ಟಾ ಪಲ್ಟಾ ಮಾತಾಡ್ತಾನ.
ಹೊಡಿಬಿಡ ನೀ.
ಏಯ್ ಬಾಯ್ಲೆ.
ಅದಿನ್ನು 9 ತಿಂಗಳು ಮಗುರಿ, ಹೊಡಿಬೇಡಿ.
ಯಪ್ಪ
ಎಷ್ಟೇ ಮಗ
9 ತಿಂಗಳು
ಕೂದ್ಲ ಮೀಸಿ ಬಂದವ ಅಷ್ಟೇ, 9 ತಿಂಗಳ ಅಟ್ಟ ನೋಡಿಲ್ಲ.
ಇವ್ ಈಗ ಸಿಗ್ತ ಬಂದ ಹೊರಗೆ ಮಗ ಇವ.
ಯಪ್ಪ ಈಗ
ಇದು ಹಗ್ಗ ಕಟ್ ಮಾಡ್ರಿ ಮೇಲೆ ಕರಳು ಬಳ್ಳಿ.
ಜೋಬಳಗದ.
ಯಪ್ಪ ನಾ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡು.
ಕೇಳಪ್ಪ ಕೇಳಪ್ಪ.
ಎರಡು ಆನೆ ಇರ್ತಾವ, ಎರಡು ಬಾಳೆಹಣ್ಣು ಇರ್ತಾವ, ಆದ್ರೂ ಆನೆ ಆ ಬಾಳೆಹಣ್ಣು ತಿನ್ನಲ್ಲ ಯಾಕ?
ಎರಡು ಆನೆ ಇರ್ತಾವ, ಎರಡು ಬಳೆ ಇರ್ತಾವ. ಲೇ ಮಗನ, ಸಿಂಪಲ್ ಪ್ರಶ್ನೆ.
ಹಾ,
ಒಂದು ಕಣ್ಣು ಕಾಣಿಸ್ತಿರಂಗಿಲ್ಲ, ಹೊಟ್ಟೆ ಹಸ್ತಿರಂಗಿಲ್ಲ.
ತಪ್ಪು.
ಏನು ಉತ್ತರ?
ಯಾಕಂದ್ರ ಬಾಳೆಹಣ್ಣು ಪ್ಲಾಸ್ಟಿಕ್ ಒಳಗಿರ್ತಾವ. ನಮ್ಮಪ್ಪ ದಡ್ಡ ದಡ್ಡ ದಡ್ಡ.
ಬರ್ರಿ ಊಟ ಮಾಡ ಬರ್ರಿ.
ಏ ಇನ್ನೊಂದ್ ಪ್ರಶ್ನೆ ಐತಿ ಬಾಯ್ಲಪ್ಪ. ಎರಡು ಆನೆ ಇರ್ತಾವ, ಎರಡು ಬಾಳೆಹಣ್ಣು ಇರ್ತಾವ, ಆದ್ರೂ ಆನೆ ಬಾಳೆಹಣ್ಣು ತಿನ್ನಲ್ಲ ಯಾಕ?
ಮತ್ತೆ ಎರಡು ಬಳೆ ಇರ್ತಾವ. ಲೇ ಈಗ ತಾನೇ ಉತ್ತರ. ಸಣ್ಣ ಸಣ್ಣ ಮಕ್ಕಳು ಹೇಳ್ತಾರ ಮಗನ, ಬಾಳೆ ಎರಡು ಪ್ಲಾಸ್ಟಿಕ್.
ತಪ್ಪು. ಈ ಸರ ಆನೆ ಪ್ಲಾಸ್ಟಿಕ್ಕಿನಾಗಿರ್ತಾವ.
ಹೊಡೀರಿ ಚಪ್ಪಾಳೆ.
ಊಟ ಮಾಡ ಬರ್ರಿ ಊಟ.
ತಪ್ಪು. ಇನ್ನೊಂದ್ ಪ್ರಶ್ನೆ ಕೇಳ್ತೀನಿ. ಎರಡು ಆನೆ ಇರ್ತಾವ, ಅದ್ರ ಮುಂದೆ ಎರಡು ಬಾಳೆಹಣ್ಣು ಇರ್ತಾವ, ಆದ್ರ ಆನೆ ಆ ಬಾಳೆಹಣ್ಣು ತಿನ್ನಲ್ಲ ಯಾಕ?
ಮತ್ತೆ ಮತ್ತೆ ಎರಡು ಬಳೆ. ಲೇ ಈಗ ಹುಟ್ಟಿದ ಮಕ್ಕಳು ಹೇಳ್ತಾ ಇದ್ದೇನೆ, ಆ ಆಣಿನ ಪ್ಲಾಸ್ಟಿಕ್, ಬಾಳೆನ ಪ್ಲಾಸ್ಟಿಕ್.
ತಪ್ಪು. ಆನೆನೂ ಒರಿಜಿನಲ್ ಇರ್ತೈತಿ, ಬಾಳೆನೂ ಒರಿಜಿನಲ್ ಇರ್ತೈತಿ, ಆದ್ರ ಆನೆ ನಮ್ಮ ನಿಟ್ಟಿವಾಗಿರ್ತೈತಿ, ಬಾಳೆ ನಿಮ್ಮ ನಿಟ್ಟಿವಾಗಿರ್ತಾವ.
ಮತ್ತೇನು ಉತ್ತರ?
ದಡ್ಡ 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 ಅಪ್ಪ ದಡ್ಡ ದಡ್ಡ.
ಬರ್ರಿ ಊಟ ಮಾಡ್ಕೊ ಬರ್ರಿ.
ನಾನೊಂದೆರಡು ಕ್ವಶನ್
ನೀನು ಕೇಳ್ತೆ, ನಿಮ್ಮವ್ರು ನಿಮ್ಮ ನಿಂಟ್ರಿ ನಾ ಮಾಡ್ಬೇಕು, ನನ್ನ ನೀವು ಮಾಡ್ಬೇಕು. ಇದ್ರಾಗ ಯಾವ ತಂದಿ ಯಾವ ಮಗ ಅಂತ ಒಬ್ಬ ಗೊತ್ತಾಗ್ತಿಲ್ಲ. ಬಾ ಮಾಡಿ.
ಕೇಳ್ರಿ. ಎರಡು ಚಕ್ರ ಇರುತ್ತೆ, ಹ್ಯಾಂಡ್ಲ್ ಇರುತ್ತೆ, ಕೀ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಡುಗು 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 ಅಂತ ಹೋಗುತ್ತೆ.
ಎರಡು ಚಕ್ರ ಹ್ಯಾಂಡ್ಲ್ ಇರ್ತತೆ. ಹಾ,
ಏನದು?
ಏ ಕೇಳ್ಬೇಕಂತ ಕೇಳಾಗತ್ತೆ, ನಾನು ಹುಚ್ಚು ಮಾಡ್ಬೇಕಂತ ಕೇಳಾಗತ್ತೆ.
ಸುಮ್ನೆ ಕೇಳಕತ್ತೀನಿ ಹೇಳಿ.
ಬೈಕ್ಲೇ ಬೈಕ್.
ಹಲೋ, ಅದು ಬೈಕ್ ಅಂತ ನನಗೂ ಗೊತ್ತದ, ನಿನಗೂ ಗೊತ್ತದ, ಕುಂತಿರೋ ಮಂದಿಗೂ ಗೊತ್ತದ.
ಹಾ ಹಾ,
ಆದ್ರೆ ಆ ಬೈಕ್ ಹೀರೋ ಹೊಂಡನ, ಸ್ಪ್ಲೆಂಡರ, ಬುಲೆಟ್, KTM ಹೇಳಲೇ ಅಪ್ಪ.
ಹಾ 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 ಹೇಳ, ಅವು ಕೇಳಕತ್ತ ಹೇಳ.
ಬರ್ರಿ ಬರ್ರಿ ಊಟಕ್ಕೆ ಹೋಗೋಣ ಬರ್ರಿ.
ಏ ಉತ್ತರ ಹೇಳ.
ಇನ್ನೊಂದು ಕ್ವಶನ್.
ಏನಂತ ಕ್ವಶನ್?
4 ಚಕ್ರ ಇರ್ತದ, ರೌಂಡ್ ಸ್ಟೇರಿಂಗ್ ಇರ್ತದ,
ನಾಲ್ಕು ಚಕ್ರ
ಹೌದು
ಅದಕ್ಕೆ ಚಾವಿ ಹಾಕಿ ಸ್ಟಾರ್ಟ್ ಮಾಡಿದ್ರ ಸುರ್ರ್ ಅಂತ ಹೋಗ್ತದ. ಏನದು?
ಸಜ್ಜಾಗಿನಪ್ಪ ನೀ.
ಅಲ್ಲ ನೀ ಬೇಕಂತ ಕೇಳಾಗತ್ತ. ಅಲ್ಲ ಕಾರ್ ಅಂತ ಊರು ಮಂದಿಗೆ ಗೊತ್ತೈತಿ, ಎಲ್ಲಾಕಿದ್ದಿಲ್ಲ ಕಾರ್ಲೇ.
ಅದು ಕಾರ್ ಅಂತ ನನಗೆ ಗೊತ್ತದ, ನಿನಗೆ ಗೊತ್ತದ, ಕುಂತಿರೋ ಮಂದಿ ಗೊತ್ತದ.
ಹಾ,
ಆದ್ರೆ ಆ ಕಾರು ಮಾರುತಿ ಸುಜುಕಿನ, ಕಿಯನ ಅಥವಾ ಯಾವ್ದು ಅಂಬಾಸಿಡರ್ ಅಂತ ನಿಮ್ಮ ಅಪ್ಪ ಹೇಳ್ತಾನೇನಾ?
ದಡ್ಡ ದಡ್ಡ ಅಪ್ಪ ದಡ್ಡ ದಡ್ಡ.
ಬರ್ರಿ ಬರ್ರಿ, ಊಟಕ್ಕೆ ಹೋಗ್ಬರ್ರಿ, ಊಟಕ್ಕೆ ಹೋಗ್ಬರ್ರಿ.
ಏ ಬಾಯ್ಲೆ.
ನನ್ನ ಮಕ್ಕಳ ನನ್ನನ್ನ ಮೂರ್ಖ ಮಾಡ್ತಿರಲ್ಲ. ತಡಿ, ಬರ್ರಿ, ಇಬ್ರು ಬರ್ಲಿ. ಇಬ್ರಿಗೂ ಒಂದು ಪ್ರಶ್ನೆ ಕೇಳ್ತೀವಿ, ಇಬ್ರು ಸೇರ್ಸಿ ಕೇಳ್ತೀವಿ ಕರೆಕ್ಟ್ ಆಗಿ.
ಕೇಳ.
ಮಣಿ ಮುಂದೆ ಹೋಗಿ ಹಾಕಿರ್ತಾರ ತಮ್ಮ,
ಹಾಕಿರ್ತಾರ್,
ಒಬ್ಬನ ಮುಗುನ್ಯಾಗ ಅಳಿ ತುರ್ಕಿರ್ತಾರ, ಕತ್ರಿಕಾಗ ಕೊಟ್ಟು ಕುಂದಿಸಿರ್ತಾರ, ಬಂದ್ ಮಂದಿ ನಿಂತು ಲಬ್ ಲಬ್ ಹೋಗ್ಕೋತಿರ್ತಾರ.
ತುರ್ಕಿರ್ತಾರ್, ಕುಂದ್ರಸಿರ್ತಾರ್, ಹೋಗತಾರ್.
ಏನದು?
ಏನದು?
ಸಿಂಪಲ್ ಮಗ್ನೆ, ಹೆಣ.
ಹೆಣ.
ಹೆಣ ಅಂತ ನನಗೂ ಗೊತ್ತೈತಿ, ನಿನಗೂ ಗೊತ್ತೈತಿ, ಮುಂದ್ ಮುಂದ್ ಕುಂತ ಮಂದಿಗ್ ಗೊತ್ತೈತಿ. ಅದು ನಿಮ್ಮ ಅಪ್ಪನ ಹೆಣನೋ, ನಿಮ್ಮ ಅವನ ಹೆಣನೋ, ನಿಮ್ಮ ಅಕ್ಕನ ಹೆಣ?
ಬರ್ರಿ ಊಟಕ್ಕೆ ಹೋಗೋಣ.
ಊಟಕ್ಕಂತ ಊಟಕ್ಕೆ.
ಯಪ್ಪ, ಹಿಂಗ್ ಹೊಡೆದಂದ್ರ ನಮ್ಮ ಮೌನಿ ಹಣನ ಬರ್ತೀವಿ.
तेरी माँ की जा, एक मारे तो जा कि इसकी माँ की गांधी सर्कल को फड़ को फड़ फड़ करना देखा
ಕ್ಯಾರೇ ಅಪ್ಪ ಬೇಟ ತ್ಯಾಕ ಯಾವ ತೂ?
इसकी माँ की। ಓಕೆ, ನಿಮಗೆ ಈ ಸ್ಕಿಟ್ ಇಷ್ಟ ಆಗಿದ್ರೆ ಬರಲಿ ಚಪ್ಪಾಳೆ. ಓಕೆ, ಇನ್ನು ಇದಕ್ಕಿಂತ ಹೆಚ್ಚು ನಗುವಂತ ಸ್ಕಿಟ್ ಅನ್ನ ನೆಕ್ಸ್ಟ್ ಮತ್ತೆ ತಗೊಂಡ್ಬರ್ತೀವಿ. ನಿಮ್ಮ ನಗಸಕ್ಕೋಸ್ಕರ ನಾವು ಬೆಂಗಳೂರಿಂದ ಬಂದಿದ್ದೀವಿ. ನೀವು ನಗ್ತಾನೆ ಇರಿ, ನಾವು ನಗ್ತಾ ಇರ್ತೀವಿ. ಹೋಗ್ತಾ.
Okay, thank you. ಬರ್ಲಿ ಒಂದು ಜೋರಾದ ಚಪ್ಪಾಳೆ ಎಲ್ಲರೂ. Okay, thank you. ನಮ್ಮ.